ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಊರು ಊರುಗಳೇ ಕೊಚ್ಚಿ ಕೊಚ್ಚಿ ಹೋಗ್ತಾ ಇದ್ದಾವೆ. ಭಯಂಕರವಾದ ಮಳೆ ಬರ್ತಾ ಇದೆ. ಇನ್ನೂ ಭಯಂಕರವಾದ ದೀರ್ಘಕಾಲಿಕ ಮಳೆ ಬಂದು ವಿಶ್ವವನ್ನು ಆಪೋಹನ ತಗೊಳ್ಳುತ್ತೆ ಅಂತ ಎಡ್ಗರ್ ಕೇಸಿ ಇರ್ಬೋದು, ಇವತ್ತಿನ ಜಪಾನಿನ ತಾತ್ಸುಕಿ ಇರ್ಬೋದು, ಬಾಬಾ ವಾಂಗ ಅಂತ ಹೇಳ್ಕೊಳ್ತಕ್ಕಂಥವ್ರು ಇರ್ಬೋದು. ಇದು ಸತ್ಯವನ್ನು ತಿಳಿಸೋದು. ಅದೇನೋ ಇದ್ದದ್ದಿದ್ದಂಗೆ ಹೇಳಿದ್ರೆ ಸಿದ್ಧೇ ದೇವ್ರಿಗೆ ಸಿಡ್ಲೊಡಿತು ಅಂತ ಗಾದೆ ಹೇಳ್ತಾರಲ್ಲ. ಆಕಾಶಂ ಎರ್ರನಯ್ಯೇನು, ಆರು ಮತములు ಒಕ್ಕಟಯ್ಯೇನು. ಇದ್ದಕ್ಕಿದ್ದ ಹಾಗೆ ಮನೆ ಅಮೆರಿಕ, ಚೈನಾ, ಟರ್ಕಿ, ಬೆಂಗಳೂರಿನ ಕೆಲವು ಭಾಗ, ಉಡುಪಿಯ ಕೆಲವು ಭಾಗದಲ್ಲಿ ಆಕಾಶ ಕೆಂಪಗಾಗೋಯ್ತು. ಪೆನು ತುಫಾನಲಕು ಭೂಕಂಪಾಲಕು ಧರಣಿ ದದ್ದರಲಿ ಪಯ್ಯೇನು, ಮತ ಕಲಹಾಲಕು ಕುಲ ವೈರಾಲಕು ನೆತ್ತುಟೇರುಲೇ ಪಾರೇನು ಅಂತ ಹೇಳಿದ್ದಾರೆ. ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ಒಂದೊಂದು ವಚನಗಳು ಕೂಡ ಕರೆಕ್ಟಾಗಿ ಸಂಭವಿಸುತ್ತೆ, ಇದರಲ್ಲಿ ಅನುಮಾನವೇ ಇಲ್ಲ. ಇದು ಬ್ರಹ್ಮೇಂದ್ರ ಸ್ವಾಮಿಗಳ ಒಂದು ಕಾಲಜ್ಞಾನದ ಇದು. ಅಲ್ಲಿಂದ ಅವರು ಬರೆಯಕ್ಕೆ ಶುರು ಮಾಡಿದ ಕಾಲಜ್ಞಾನಗಳು ನಮಗೆ ಏನು ಲಭ್ಯ ಆಗಿದೆಯೋ, ಸರಿಸುಮಾರು ಒಂದು 3-4 ಸಾವಿರ ವಚನಗಳು ನಮಗೇನು ಸಿಕ್ಕಿದೆಯೋ, ಆ ಸಿಕ್ಕಿರ್ತಕ್ಕಂಥ ಕಾಲಜ್ಞಾನಗಳ ವಚನಗಳ ಆಧಾರದ ಮೇಲೆ ಇಡೀ ಪ್ರಪಂಚದಲ್ಲಿ ಏನೆಲ್ಲ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ಆ ಪಿಕ್ಚರನ್ನು ಕೂಡ ತೆಗೆದಿರ್ತಕ್ಕಂಥದ್ದು. ಅದರಲ್ಲಿ ಭಾಳಷ್ಟು ನಮಗೆ ಸಿಕ್ಕಿರ್ತಕ್ಕಂಥ ಅಂಕಿಅಂಶಗಳನ್ನ ತಗೊಂಡಾಗ ಒಂದು ಕೇಳ ಹೇಳ್ತಾರೆ, ಬಹಳ ವಿಚಿತ್ರ ವಿದ್ಯಮಾನಗಳು ಜಗತ್ತಿನಲ್ಲಿ ನಡೆಯುತ್ತೆ ಅಂತ ಹೇಳಿದಾಗ ನನಗೆ ಬಹಳ ಪ್ರಭಾವ ಬೀರಿದ್ದು ಬ್ರಹ್ಮೇಂದ್ರ ಸ್ವಾಮಿಗಳು. ಬ್ರಹ್ಮೇಂದ್ರ ಸ್ವಾಮಿಗಳು ನನಗೆ ಆರಂಭದಲ್ಲಿ ಪ್ರಭಾವ ಬೀರಿದಂಥ ವ್ಯಕ್ತಿಗಳಲ್ಲಿ ಪ್ರಪ್ರಥಮರು ಬ್ರಹ್ಮೇಂದ್ರ ಸ್ವಾಮಿಗಳು. ನಾನು ಬ್ರಹ್ಮೇಂದ್ರ ಸ್ವಾಮಿಗಳು ಒಬ್ಬರೇನಾ ಕಾಲಜ್ಞಾನ ಬರೆದಿರೋದು, ಮತ್ತಿನ್ಯಾರು ಬರೆದಿಲ್ವಾ ಅಂತಕ್ಕಂಥ ಕ್ಯೂರಿಯಾಸಿಟಿ ಆರಂಭ ಆದ ಮೇಲೆ ಒಂದೊಂದರನ್ನೇ ನೋಡ್ತಾ ಬಂದ ಮೇಲೆ ನನಗೆ ಶರಣರು ಬರೆದ ಕಾಲಜ್ಞಾನ, ಕೊಡೇಕಲ್ ಬಸವಣ್ಣವರು ಬರೆದ ಕಾಲಜ್ಞಾನ, ಸಿದ್ದಪ್ಪಾಜಿಯವರು ಬರೆದ ಕಾಲಜ್ಞಾನ, ಮಂಟೇಸ್ವಾಮಿಗಳ ಕಾಲಜ್ಞಾನ, ಎಷ್ಟು ಜನ ಬರೆದಿರೋ ಪ್ರಪಂಚದ ಸುಪ್ರಸಿದ್ಧ ಕಾಲಜ್ಞಾನಿ ಅಂತ ಕರೀತಾರೆ ನಾಸ್ಟ್ರಡಾಮಸ್ಸು. ಇತ್ತೀಚೆಗೆ ಕನಸಿನಲ್ಲಿ ಕಾಣಿಸ್ಕೊಳ್ತಕ್ಕಂಥ ದೃಶ್ಯಗಳನ್ನು ವೈಜ್ಞಾನಿಕವಾಗಿ ಇದು ಮಾಡ್ತಿರ್ತಕ್ಕಂಥ ಎಡ್ಗರ್ ಕೇಸಿ ಇರ್ಬೋದು, ಇವತ್ತಿನ ಜಪಾನಿನ ತಾತ್ಸುಕಿ ಇರ್ಬೋದು, ಬಾಬಾ ವಾಂಗ ಅಂತ ಹೇಳ್ಕೊಳ್ತಕ್ಕಂಥವ್ರು ಇರ್ಬೋದು, ಅವರೆಲ್ಲರೂ ಪ್ರಿಡಿಕ್ಟ್ ಮಾಡಿರ್ತಕ್ಕಂಥ ಒಂದೊಂದು ಘಟನೆಗಳು ಇವತ್ತು ವೈಜ್ಞಾನಿಕವಾಗಿ ಘಟಿಸ್ತಾ ಇದೆ. ಜಪಾನಿಗರು ಬೆಕ್ಕಸ ಬೆರಗಾಗಿದ್ದಾರೆ. ಆ ಒಂದು 2011ರಲ್ಲಿ ಸಂಭವಿಸ್ತಕ್ಕಂಥ ಸುನಾಮಿಯ ಬಗ್ಗೆ ಹೇಳಿದ್ದಂಥ ಒಂದು ಭವಿಷ್ಯವಾಣಿ ಕರಾರುವಕ್ಕಾಗಿ ನಿಜ ಆಗಿದ್ದಕ್ಕಾಗಿ ಇವತ್ತು ಜಪಾನಿಗರು ಸ್ತಂಭೀಭೂತರಾಗಿದ್ದಾರೆ. ಅಂತಹ ಒಂದು ಘಟನೆ ಈ ಅತಿ ಶೀಘ್ರದಲ್ಲೇ ಜಗತ್ತಿನಲ್ಲಿ ಸುನಾಮಿ ಸಂಭವಿಸುತ್ತೆ ಅಂತಲೂ ಹೇಳ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ವೈಜ್ಞಾನಿಕ ವರದಿಗಳು ಕೂಡ ಹಾಗೆ ಬರ್ತಾ ಇದ್ದಾವೆ. ನಿನ್ನೆ ಮೊನ್ನೆ ನ್ಯೂಸ್ಗಳಲ್ಲಿ ನೀವೇ ನೋಡ್ತಾ ಇದ್ದೀರಾ, ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಹಿಮ ಪರ್ವತವೇ ಕಳಚ್ಕೊಂಡು ಬಂದು ಹತ್ತಾರು ಗ್ರಾಮಗಳನ್ನೇ ಒಸಕಿ ಬಿಸಾಕಿದೆ. ದಕ್ಷಿಣ ಆಫ್ರಿಕಾ ಸಮೀಪದ ನೈಜೀರಿಯಾ, ಆ ಕಡೆ ಈ ಕಡೆ ಎಷ್ಟು ಭಯಂಕರ ವಿದ್ಯಮಾನಗಳು ನಡೀತಾ ಇದ್ದಾವೆ. ಊರು ಊರುಗಳೇ ಕೊಚ್ಚಿ ಕೊಚ್ಚಿ ಹೋಗ್ತಾ ಇದ್ದಾವೆ. ಭಯಂಕರವಾದ ಮಳೆ ಬರ್ತಾ ಇದೆ. ಇನ್ನೂ ಭಯಂಕರವಾದ ದೀರ್ಘಕಾಲಿಕ ಮಳೆ ಬಂದು ವಿಶ್ವವನ್ನು ಆಪೋಹನ ತಗೊಳ್ಳುತ್ತೆ ಅಂತಕ್ಕಂಥದ್ರ ಬಗ್ಗೆ ಕೂಡ ವಿಜ್ಞಾನಿಗಳು ಇವತ್ತು ಮಾಹಿತಿಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಆ ದಿಕ್ಕಲ್ಲಿ ನಿಜಕ್ಕೂ ಕೂಡ ಈ ಒಂದು ಕಾರ್ಯಕ್ರಮಗಳನ್ನು, ಕಾಲಜ್ಞಾನದ ವಚನಗಳು, ಅದಕ್ಕೆ ಪೂರಕವಾದ ವೈಜ್ಞಾನಿಕ ಮಾಹಿತಿಗಳನ್ನು ಹಂಚಿಕೊಳ್ಳೋದರ ಮುಖಾಂತರ ಈ ವಿಷಯಗಳನ್ನು ನಾನು ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂತಂದರೆ, ಕಾಲಜ್ಞಾನದಲ್ಲಿ ಹೇಳ್ತಕ್ಕಂಥ ವಚನಗಳನ್ನ ಹೇಳ್ಕೊಂಡು ಹೋಗ್ಬಿಡೋದು ಮುಖ್ಯ ಅಲ್ಲ. ಆ ವಚನಗಳಲ್ಲಿ ಹೇಳಿದ ಹಾಗೆ ನಮ್ಮ ಸುತ್ತಮುತ್ತ ಆ ಥರದ ವಿದ್ಯಮಾನಗಳು ನಡೀತಾ ಇದೆಯಾ ಅಂತ ನೀವು ಒಂದ್ಸರಿ ಪರೀಕ್ಷೆ ಮಾಡ್ಕೊಂಬಿಡಿ, ಅದರ ರಿಸಲ್ಟ್ ನಿಮಗೆ ಸಿಗುತ್ತೆ. ಅದು ನಿಜ, ಅದು ಖಂಡಿತ ಈ ಥರನೇ ಆಗ್ತಿದೆ ಅಂತಕ್ಕಂಥದ್ರ ಒಂದು ಗ್ಯಾರಂಟಿ ನಿಮಗೂ ಕೂಡ ಬರುತ್ತೆ. ಇದನ್ನು ಯಾರನ್ನೂ ಭಯ ಇಡಿಸ್ತಕ್ಕಂಥ, ಗಾಬರಿಗೊಳಿಸ್ತಕ್ಕಂಥ ವಿಚಾರಕ್ಕಾಗಿ ಮಾತಾಡ್ತಿರ್ತಕ್ಕಂಥ ಒಂದು ವಿಡಿಯೋ ಅಲ್ಲ ಇದು. ಇದು ಸತ್ಯವನ್ನು ತಿಳಿಸೋದು. ಅದೇನೋ ಇದ್ದದ್ದಿದ್ದಂಗೆ ಹೇಳಿದ್ರೆ ಸಿದ್ಧೇ ದೇವ್ರಿಗೆ ಸಿಡ್ಲೊಡಿತು ಅಂತ ಗಾದೆ ಹೇಳ್ತಾರಲ್ಲ, ಇರೋ ಸತ್ಯವನ್ನು ಹೇಳಿದ್ರೆ ಯಾರೂ ಒಪ್ಕೊಳ್ಳಲ್ಲ ಅಂತ ಕಾಣ್ತದೆ. ಯಾರಿಗೂ ಅದು ಸತ್ಯ ಬೇಕಿಲ್ಲ, ಬಣ್ಣ ಬೇಕು. ಬಣ್ಣ ಏನು ಕೆಲಸ ಮಾಡಲ್ಲ. ಸತ್ಯವನ್ನು ಅರ್ಥ ಮಾಡಿಕೊಂಡು ಮುಂದೆ ಆಗ್ತಕ್ಕಂಥ ದುರಂತಗಳನ್ನ ತಡೆ ಹಿಡ್ಕೊಳ್ತಕ್ಕಂಥ ಅವಕಾಶವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಮಾಡಿಕೊಳ್ಳೋಣ ಅಂತ ಹೇಳೋದ್ರ ಮುಖಾಂತರ ಬಹಳಷ್ಟು ವಿಚಿತ್ರ ವಿದ್ಯಮಾನಗಳು ಜಗತ್ತಲ್ಲಿ ನಡೆಯುತ್ತೆ ಅಂತ ಅವರು ಉದಾಹರಣೆಗಳು ಕೊಟ್ಕೊಂಡು ಹೇಳಿದ್ರು. ಅದಕ್ಕೆ ಪೂರಕವಾಗಿ ಬೆಳವಣಿಗೆಗಳಾಗ್ತಾ ಇದೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಬಹಳಷ್ಟು ನಿದರ್ಶನಗಳನ್ನು ಫೋಟೋಗಳ ಸಮೇತ ತೋರಿಸಿದ್ದೀನಿ. ಮೊನ್ನೆ ಅಮೇರಿಕಾದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಮಗು ಹುಟ್ಟಿದೆ. ಮಗು ಹುಟ್ಟುವಾಗೇನೆ 32 ಹಲ್ಲುಗಳ ಸಮೇತ ಹುಟ್ಟಿದೆ. ಇದು ಎಲ್ಲಾದರೂ ಕೇಳಿದೀವ? ಮಗು ಹುಟ್ಟಿದ ಒಂದು ವರ್ಷದ ನಂತರ ಹಲ್ಲುಗಳು ಬರೆದು ನಾವು ನೋಡಿದ್ದೀವಿ. ಹುಟ್ಟಿದ ತಕ್ಷಣವೇ ಮಗುವಿಗೆ 32 ಹಲ್ಲುಗಳ ಸಮೇತ ಹುಟ್ಟಿರ್ತಕ್ಕಂಥ ಈ ವಿಚಾರವನ್ನು ನೋಡಿದಾಗ ಜಗತ್ತಿನಲ್ಲಿ ವಿಚಿತ್ರ ವಿಸ್ಮಯಗಳು ಸಂಭವಿಸುತ್ತೆ ಅಂತ ಅವರೇನು ಹೇಳಿದಾರೋ ಅದಕ್ಕೆ ಪೂರಕವಾಗಿ ಇವತ್ತು ಬೆಳವಣಿಗೆಗಳು ಖಂಡಿತ ಆಗ್ತಾ ಇದೆ. ಅದನ್ನು ತಿಳ್ಕೊಳ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ನಾವು ಮಾಡಬೇಕು. ಒಂದು ಕಡೆ ಅವರು ವಚನದಲ್ಲಿ ಹೇಳ್ತಾರೆ, ಆಕಾಶಂ ಎರ್ರನ ಏನು, ಆಕಾಶಂ ಎರ್ರನ ಏನು, ಆರು ಮತಮುಲು ಒಕ್ಕಟ ಏನು ಅಂತ ಹೇಳಿದ್ದಾರೆ. ಅಂದರೆ ಇವಾಗ ನೋಡಿ, ನಾವು ಆಕಾಶದ ಮುಂದೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಆಕಾಶವನ್ನು ನಾನು ತಲೆ ಎತ್ತಿ ಮೇಲೆ ನೋಡಿದ್ರೆ ಆಕಾಶ ನೀಲಿ ಬಣ್ಣ ಕಾಣುತ್ತೆ. ಆಕಾಶ ನೀಲಿ ಬಣ್ಣನ ಅಲ್ಲ, ಆಕಾಶಕ್ಕೆ ಬಣ್ಣವೇ ಇಲ್ಲ, ನೀರಿಗಿದ್ದಂಗೆ. ನೀರಿಗೂ ಬಣ್ಣ ಇಲ್ಲ, ರುಚಿ ಇಲ್ಲ, ವಾಸನೆ ಇಲ್ಲ.
ಆಕಾಶಕ್ಕೂ ಬಣ್ಣ ಇಲ್ಲ, ಆದರೆ ನಮ್ಮ ಕಣ್ಣಿಗೆ ನೀಲಿ ಕಾಣ್ತಾ ಇದೆ. ಆ ನೀಲಿಯಾಗಿ ಕಾಣೋದಕ್ಕೆ ಕಾರಣ ಭೂಮಿಯನ್ನು ಆವರಿಸ್ಕೊಂಡಿರ್ತಕ್ಕಂಥ ಓಝೋನ್ ಪದರ, ಓಝೋನ್ ಲೇಯರ್ ಅಂತ ಏನಿದೆಯೋ ಓಝೋನ್ ಆ ಪದರದ ಮುಖಾಂತರ ನಾವು ನೋಡ್ತಾ ಇರೋದ್ರಿಂದ ಆಕಾಶ ನಮಗೆ ನೀಲಿ ಬಣ್ಣ ಕಾಣ್ತಾ ಇದೆ. ಆಕಾಶ ನೀಲಿ ಅಂದ್ಕೊಂಡಿದ್ದೀವಿ ಅಲ್ಲ, ಆದರೆ ಇದ್ದಕ್ಕಿದ್ದ ಹಾಗೆ ಮನೆ ಅಮೆರಿಕ, ಚೈನಾ, ಟರ್ಕಿ, ಬೆಂಗಳೂರಿನ ಕೆಲವು ಭಾಗ, ಉಡುಪಿಯ ಕೆಲವು ಭಾಗದಲ್ಲಿ ಆಕಾಶ ಕೆಂಪಗಾಗೋಯ್ತು. ಇದು ವಿಶ್ವಾದ್ಯಂತ ಮುಂದಿನ ದಿನಗಳಲ್ಲಿ ಆಕಾಶ ಕೆಂಪೇ ಇರುತ್ತೆ. ಅದಕ್ಕೆ ಅವರು ಬರೆದರು, ಆಕಾಶಂ ಎರ್ರನಯ್ಯೇನು ಆರು ಮತములు ಒಕ್ಕಟಯ್ಯೇನು. ಇಡೀ ವಿಶ್ವದಲ್ಲಿ ಆಕಾಶ ಕೆಂಪಗಾಗಿದ್ದನ್ನು ನೋಡಿದ್ರೆ ಜನ ಭಯಭೀತರಾಗ್ತಾರೆ, ದಿಗ್ಮೂಢನರಾಗಿ ಹೋಗ್ತಾರೆ, ಜನ ತರಗೆಲೆ ಉದುರದಂಗೆ ಉದುರ್ತಾರೆ. ಪೆನು ತುಫಾನುలకు ಭೂಕಂಪಾలకు ಧರಣಿ ದದ್ದರಲಿ ಪೈಯೇನು, ಮತ ಕಲಹಾಲಕು ಕುಲ ವೈರಾಲಕು ನೆತ್ತುಟೇರುಲೇ ಪಾರೇನು ಅಂತ ಹೇಳಿದ್ದಾರೆ. ಆ ಎಲ್ಲ ವಿದ್ಯಮಾನಗಳು ಈಗ ನಡೀತಾ ಇದೆ. ಪೆನು ತುಫಾನುలకు ಚಂಡಮಾರುತಗಳಿಗೆ, ಭೂಕಂಪಾಲಕು ಭೂಕಂಪಗಳಿಗೆ, ಧರಣಿ ಭೂಮಿ ದದ್ದರಲ್ಲಿ ಪೈಯೇನು ಗಡಗಡ ಅಳ್ಳಾಡೋಗುತ್ತೆ. ಪೆನು ತುಫಾನುలకు ಭೂಕಂಪಾలకు ಧರಣಿ ದದ್ದರಲ್ಲಿ ಪೈಯೇನು, ಮತ ಕಲಹಾಲಕು ಮತಗಳ ಜಗಳಗಳಿಗೆ, ಕುಲ ವೈರಾಲಕು ಜಾತಿಗಳ ಜಗಳಗಳಿಗೆ, ನೆತ್ತುಟೇರುಲೇ ಪಾರೇನು, ರಕ್ತದ ಕೋಡಿಯೇ ಹರಿಯುತ್ತೆ ಅಂತ ಏನು ಹೇಳಿದರೆ, ಇವತ್ತು ವಿಶ್ವದ ಯಾವುದೇ ಸುದ್ದಿಯನ್ನು ತಿರುವಾಕ್ರಿ, ದಿನ ಬೆಳಗ್ಗೆ ಇದ್ದರೆ ನ್ಯೂಸ್ ಚಾನಲ್ಗಳಲ್ಲಿ, ಪೇಪರ್ಗಳಲ್ಲಿ ಏನು ನೋಡ್ತಾ ಇದ್ದೀವಿ ನಾವು? ಬರೀ ರಕ್ತದ ಸುದ್ದಿಗಳನ್ನೇ ನೋಡ್ತಾ ಇದ್ದೀವಿ. ಸಣ್ಣ ಸಣ್ಣ ವಿಷಯಕ್ಕೂ ಕೊಲೆಗಳಾಗ್ತಾ ಇದ್ದಾವೆ, ಸಣ್ಣ ಸಣ್ಣ ವಿಚಾರಗಳಿಗೆ ನಡೆಯಬಾರದ ಘಟನೆ ನಡೀತಾ ಇದೆ. ಟಿವಿ ಏನಕ್ಕನ್ನ ಹಾಕಿದ್ವೋ ಅನ್ನೋಷ್ಟು ಬೇಸರ ಬರುತ್ತೆ. ನಿನ್ನೆ ಟಿವಿ ರಾತ್ರಿ ಟಿವಿಯ ಮುಂದೆ ಕೂತು ನೋಡ್ತಾ ಇದ್ದೀನಿ, ಒಂದು ಬಾಲಕಿ, ಅಪ್ರಾಪ್ತ ಬಾಲಕಿಯ ಮೇಲೆ 6 ಜನ ದುರುಳರು ಅತ್ಯಾಚಾರ ಮಾಡಿದ್ದಾರೆ. ಅವರೇ ಹಿಂದೆ 6 ತಿಂಗಳ ಹಿಂದೆ ಅತ್ಯಾಚಾರ ಮಾಡಿದ ಅದೇ ಗುಂಪು ಮತ್ತೆ ಅತ್ಯಾಚಾರ ಮಾಡಿದ್ದಾರೆ. ಅತ್ಯಾಚಾರದ ಮಾಡಿದ ದೃಶ್ಯಗಳನ್ನು ಚಿತ್ರೀಕರಿಸಿಟ್ಕೊಂಡು ಬ್ಲಾಕ್ ಮೇಲ್ ಮಾಡಿಕೊಂಡು ಮಾಡಿದ್ದಾರೆ. ಅಂಥವ್ರಿಗೆ ಸಾರ್ವಜನಿಕವಾಗಿ ಗುಂಡಿಕ್ಕಿ ಹೊಡಿಬೇಕು, ಸಾರ್ವಜನಿಕವಾಗಿ ಗುಂಡಿಕ್ಕಿ ಹೊಡಿಬೇಕು. ಆವಾಗ ಭಯ ಆದರೂ ಬರುತ್ತೆ ಜನಗಳಿಗೆ. ಇಲ್ದಿದ್ರೆ ಇದನ್ನು ತಡೆಗಟ್ಟೋದಕ್ಕೆ ತುಂಬ ವಿಫಲರಾಗಬೇಕಾಗತ್ತೆ. ಆ ದಿಕ್ಕಲ್ಲಿ ಅವ್ರು ಏನೆಲ್ಲ ಆಗುತ್ತೆ ಅಂತ ಹೇಳ್ಕೊಂಡು ಬಂದಿಯಾರೋ ಆ ಘಟನೆಗಳೆಲ್ಲ ಇವತ್ತು ಸಂಭವಿಸ್ತಾ ಇದೆ. ಮುಂದಕ್ಕೆ ದಿನಗಳು ಕಠೋರವಾದ ಕಠಿಣವಾದ ದಿನಗಳನ್ನು ನಾವು ಎದುರಿಸಬೇಕಾಗುತ್ತೆ. ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ಒಂದೊಂದು ವಚನಗಳು ಕೂಡ ಕರೆಕ್ಟಾಗಿ ಸಂಭವಿಸುತ್ತೆ. ಇದರಲ್ಲಿ ಅನುಮಾನವೇ ಇಲ್ಲ, ಅನುಮಾನವೇ ಇಲ್ಲ. ಎಲ್ಲರೂ ಕಾದು ನೋಡಿ. ಇದಕ್ಕೆ ಸಂಬಂಧಿಸಿದ ಹಾಗೆ ಬಹಳಷ್ಟು ವಿಚಾರಗಳನ್ನು ಬ್ರಹ್ಮೇಂದ್ರ ಸ್ವಾಮಿಗಳು ಒಬ್ಬರೇ ಈ ಥರ ಹೇಳಿದಾರ, ಬೇರೆಯವರು ಹೇಳಿಲ್ವಾ ಅನ್ನೋದರ ಬಗ್ಗೆ ಕೂಡ ಒಂದಷ್ಟು ಅಂಶಗಳನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಾನು ನಮ್ಮ ಜೊತೆಯಲ್ಲಿ ಇವತ್ತು ನಮ್ಮ ಸಕಲಕಲಾವಲ್ಲಭರು ಚಾನಲ್ನ ಜೊತೆಯಲ್ಲೇ ಇರ್ತಕ್ಕಂಥ ಈ ಚಾನಲ್ನ ವರದಿಗಾರರಾದ ಘನಶ್ಯಾಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರೊಟ್ಟಿಗೆ ಕೂತು ಮಾತಾಡ್ತಕ್ಕಂಥ ಕೆಲಸವನ್ನು ಕೂಡ ಈಗ ಮುಂದುವರಿಸ್ತೀವಿ. ಅದನ್ನು ಎಪಿಸೋಡ್ಗಳ ಇದರ ಲೆಕ್ಕಾಚಾರದಲ್ಲಿ ಹಾಕ್ತಾರೆ. ಪ್ರತಿಯೊಬ್ಬರು ಅದನ್ನು ನೋಡಿ ಆ ಚಾನಲನ್ನು ಆಶೀರ್ವದಿಸಿ, ಆಶೀರ್ವಾದ ಮಾಡೋದರ ಜೊತೆಗೆ ಚಾನಲನ್ನು ಬೆಂಬಲಿಸಿ, ಚಾನಲ್ಗೆ ಒಂದು ಸ್ಥಾನವನ್ನು ನೀವು ಶೇರ್ ಮಾಡೋದ್ರ ಮುಖಾಂತರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಚಾನಲ್ಗೆ ಒಂದು ಬೆಂಬಲವನ್ನು ನೀಡ್ತೀರಿ ಅಂತ ನಾನು ಆಶಿಸ್ತೇನೆ. ಮುಂದಿನ ಎಪಿಸೋಡಲ್ಲಿ ಮುಂದಿನ ವಿಚಾರಗಳನ್ನು ಮುಂದುವರಿಸ್ತೇನೆ.